ಎನಲು ಲಕ್ಷ್ಮಣ ಘನದಿ ಬಂದನು, ಎನಲು ಲಕ್ಷ್ಮಣ ಘನದಿ ಬಂದನು, ಜನನಿಯಾಗೀಗ ಕೈಕೇಯಲ್ಲಿಗೆ, ಜನನಿಯಾಗೀಗ ಕೈಕೇಯಲ್ಲಿಗೆ.
ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ. ಅಣ್ಣನಿಂದ ಆಜ್ಞಾತಪ್ತನಾಗಿ ಕೈಕಾದೇವಿಯ ಅಂತಃಪುರವನ್ನು ಸೇರಿಕೊಂಡಂತಾದ್ರೆ ಎಂತಹ ವಾತಾವರಣವಿದು! ಕದವೆನ್ನುವುದು ಮುಚ್ಚಲ್ಪಟ್ಟಿದೆ. ಯಾಕೆ ಹೀಗೆ? ಸರಿ, ಅಣ್ಣನ ಮಾತಿನಂತೆ ಬಂದವನು ಅದನ್ನು ಈಡೇರಿಸಬೇಕಾದನ್ನದು ಆದ್ಯ ಕರ್ತವ್ಯ. ಹಾಗಾಗಿ ಒಳ ಸೇರ್ತೇನೆ ನೋಡೋಣ. ಓ ಅಮ್ಮ,
ಜಯ ಜಯ ಮಹಾ ಕಮಲಲೋಚನೆ, ಜಯ ಜಯ ಮಹಾ, ಜಯ ಜಯ ಮಹಾ ಕಮಲಲೋಚನೆ, ಜಯ ಜಯ ಮಗ, ಜಯ ಜಯ ಮಹಾ ಕಮಲಲೋಚನೆ, ಕಮಲಲೋಚನೆ, ಭಯ ನಿವಾರಿಣಿ ಭಾಗ್ಯಶಾಲಿನಿ, ಭಯ ನಿವಾರಿಣಿ ಭಾಗ್ಯಶಾಲಿನಿ. ಜಯ ಜಯ ಮಹಾ ಕಮಲಲೋಚನೆ ಭಯ ನಿವಾರಿಣಿ ಭಾಗ್ಯಶಾಲಿನಿ, ಭಯ ನಿವಾರಿಣಿ ಭಾಗ್ಯಶಾಲಿನಿ, ಭಾಗ್ಯಶಾಲಿನಿ. ಭಯ ನಿವಾರಿಣಿ ಭಾಗ್ಯಶಾಲಿನಿ, ಚಿಂತೆಯೇ ಕವ್ವ ನಿಮ್ಮ ಮನಸ್ಸಿಗೆ, ಚಿಂತೆಯೇ ಕವ್ವ ನಿಮ್ಮ ಮನಸ್ಸಿಗೆ, ಸಂತಸದಿಂದ ಅಣ್ಣ ರಾಮಗೆ, ಸಂತಸದಿಂದ ಅಣ್ಣ ರಾಮಗೆ, ಅಣ್ಣ ರಾಮಗೆ, ಅಣ್ಣ ರಾಮಗೆ. ಪೊಡವಿ ಪತ್ಯವ ಕೊಡುವ ಭೂಪತಿ, ಪೊಡವಿ ಪತ್ಯವ ಕೊಡುವ ಭೂಪತಿ, ತಡೆಯದಲ್ಲಿಗೆ ತೆರಳು ಬೇಗದಿಯೇ, ತಡೆಯದಲ್ಲಿಗೆ ತೆರಳು ಬೇಗದಿಯೇ, ತೆರಳು ಬೇಗದಿ. ಜಯ ಜಯ ಮಹಾ ಜಯ ಜಯ ಮಹಾ ಕಮಲಲೋಚನೆ, ಭಯ ನಿವಾರಿಣಿ ಭಾಗ್ಯಶಾಲಿನಿ, ಭಯ ನಿವಾರಿಣಿ ಭಾಗ್ಯಶಾಲಿನಿ. ಆ ಜಯ ಜಯ ಮಗ ಕಮಲಲೋಚನೆ, ಭಯ ನಿವಾರಿಣಿ ಭಾಗ್ಯಶಾಲಿನಿ ಭಾಗ್ಯಶಾಲಿನಿ.
ಏನಮ್ಮ ಇದು, ಬಹಳಷ್ಟು ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ. ಕಾರಣ ಇಷ್ಟೇ, ಅಯೋಧ್ಯೆಗೆ ಅಯೋಧ್ಯೆ ಸಂಭ್ರಮ ಪಡುವಂತಹ ವಾತಾವರಣ, ಎಲ್ಲವರು ಸಂತೋಷದಿಂದ ಪಾಲ್ಗೊಳ್ತಾ ಇದ್ದಾರೆ. ಕಾರಣ ಇಷ್ಟೇ, ಆ ಒಂದು ಕ್ಷಣಕ್ಕೆ ಶ್ರೀರಾಮನ ಪಟ್ಟಾಭಿಷೇಕವನ್ನು ಕಾಣಬೇಕು ಎನ್ನುವ ಹಾಗೆ ಎಲ್ಲವರು ಹಪಹಪಿಸ್ತಾ ಇದ್ದಾರೆ, ಹಾತೊರೆಯುತ್ತಾ ಇದ್ದಾರೆ. ಹಾಗಿರುವಾಗ ನೀನೋರ್ವಳೆ ಇಲ್ಲಿ ಬಂದು ಶೋಕಾಗಾರವನ್ನು ಸೇರಿ ಮಲಗಿದ್ದೀಯಲ್ಲಮ್ಮ. ಈ ಅಯೋಧ್ಯೆಯ ಈ ಇನಕುಲದ ಭಾಗ್ಯ ದೇವತೆ ನೀನು. ಇಲ್ಲಿರುವಂತಹ ಸಂಪತ್ತು ಇಷ್ಟರ ಮಟ್ಟಿಗೆ ವೃದ್ಧಿಯಾಗುವುದಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ಅದು ಕೈಕಾದೇವಿ. ಹಾಗಾಗಿಯೇ ಜಯ ಜಯ ಎನ್ನುವಂತಹ ಉದ್ಗಾರ ನನ್ನ ಬಾಯಿಂದಲೇ ಮೂಡಿ ಹೋಯಿತಮ್ಮ. ಈ ಅಯೋಧ್ಯೆಯ ಭಾಗ್ಯ ದೇವತೆಯೇ ತಾವಿದ್ದೀರಿ. ಹೆಚ್ಚೇಕೆ ಭಯ ನಿವಾರಿಣಿ ಎನ್ನುವಂತಹ ನೆಗಳ್ತೇನು ಪಡೆದವರು ಕೇವಲ ಸಾಮಾನ್ಯ ಜನರಿಂದಲ್ಲ, ದೇವತೆಗಳಿಂದ. ಈ ಹಿಂದೆ ಶಂಬರಾಸುರ ಎನ್ನುವಂತಹ ದಾನವ ಲೋಕಕಂಟಕನಾಗಿ ಮೆರೆದ, ದೇವತೆಗಳನ್ನೆಲ್ಲ ಸದೆಬಡಿಯುವುದಕ್ಕೆ ಬೇಕಾಗಿ ದೇವಲೋಕವನ್ನು ಮುತ್ತಿದ. ಆ ಕಾಲಕ್ಕೆ ದಶರಥ ಚಕ್ರವರ್ತಿಗಳಿಗೆ ಸಹಕಾರಿಯಾಗಿ ತಮ್ಮ ಪರಾಕ್ರಮವನ್ನು ಪ್ರಕಟೀಕರಿಸಿದವರು. ಆ ಮುಖೇನವಾಗಿ ದೇವತೆಗಳಿಗೆ ಬಂದಂತಹ ಸಂಕಷ್ಟವನ್ನು ದೂರೀಕರಿಸಿದವರು. ಹಾಗಾಗಿ ಭಯ ನಿವಾರಣೆಯಂತಹ ನೆಗಳ್ತೇನು ಪಡೆದವರು. ಅಮ್ಮ, ಈ ಕಾಲಕ್ಕೆ ಅಯೋಧ್ಯೆಯ ಪ್ರತಿಯೊಬ್ಬ ಪ್ರಜೆಗಳು, ಹೆಚ್ಚೇಕೆ ಗುರು ಹಿರಿಯರು ಮುನಿಗಳು ಅಣ್ಣ ಶ್ರೀರಾಮಚಂದ್ರನನ್ನು ಆಶೀರ್ವಾದ ಮಾಡಿದ್ದಾರೆ. ಆದರೆ ಇನ್ನೆರಡು ಕರಗಳ ಆಶೀರ್ವಾದದ ನಿರೀಕ್ಷೆಯಲ್ಲಿ ಅಣ್ಣ ಶ್ರೀರಾಮಚಂದ್ರಮ ಇದ್ದಾನೆ. ಒಂದು ವೇಳೆ ನೀನು ಬಾರದೆ ಉಳಿದೆ ಅಂತ ಆದ್ರೆ ಆ ಮುಹೂರ್ತ ಎನ್ನುವುದು ಮೀರಿ ಹೋಗುತ್ತದೆ. ಹೆಚ್ಚೇಕೆ ಶ್ರೀರಾಮಚಂದ್ರಮ ಕೋಪಿಸಿಕೊಂಡಾನು. ಆದ್ದರಿಂದ ಕರಜೋಡಿಸಿ ಬೇಡಿಕೊಳ್ಳುತ್ತಾ ಇದ್ದೇನೆ, ಬಂದವ ಲಕ್ಷ್ಮಣ ಜೊತೆಯಾಗಿ ಬರಬೇಕು ಎನ್ನುವ ಹಾಗೆ ವಿನಂತಿಸಿಕೊಳ್ಳುತ್ತಾರೆ.
ಲಕ್ಷ್ಮಣ ಮಹಾವೀರ, ಲಕ್ಷ್ಮಣ ಮಹಾವೀರ, ನಿನ್ನೊಳಾಡುವುದೇನು ನಿನ್ನೊಳಾಡುವುದೇನು, ಲಕ್ಷವಾದರೂ ಬಾರೆ ಕಾರಣ ಬೇರೆ. ಹುಡುಗ ನೀನರಿಯೇ ಹೋಗತಿ ಬೇಗದಲ್ಲಿ, ನಮ್ಮ ಪೊಡವಿ ಪಾಲಕ ಗಿಲ್ಲಿ ಬರಲು ಕೇಳಯ್ಯ.
ಲಕ್ಷ್ಮಣನ ಮಹಾವೀರ ವೀರ.
ಅಮ್ಮ, ನಾನೇ
ಈಗ ಬೇಡ, ಇಲ್ಲಿ ಎಲ್ಲರೂ ವೀರರೇ.
ಇಲ್ಲ ತಾಯಿ. ಹೌದು,
ದಶರಥ ವೀರ, ಮಂತ್ರಿ ಮಹಾವೀರ, ಇದ್ದವರಿಗೆಲ್ಲ ವೀರನೇ.
ಇನ್ನ ಕುಲದಲ್ಲಿರುವವರೆಲ್ಲರೂ ವೀರರೇ.
ಎಂತದ್ದು ರಾಮನಿಗೆ ಪಟ್ಟಾಭಿಷೇಕ, ಊರು ಶೃಂಗಾರ.
ಹೌದಮ್ಮ, ಹೌದು, ಸಂಭ್ರಮದ ವಾತಾವರಣ.
ನನಗೆ ಗೊತ್ತಿಲ್ಲ ಅಂತ ಮಾಡಿದ್ಯಾ? ಮನೆಯೊಳಗಿರುವ ನನಗೆ ಗೊತ್ತಿಲ್ಲ ಅಂತ ಮಾಡಿದ್ಯಾ?
ಅದೇ ಯಾಕೆ?
ಗೊತ್ತಿದೆ, ಲಕ್ಷ್ಯವಾಗಿದೆ,
ಹೌದೇ, ಅರ್ಥವಾಗಿದೆ.
ಬರುವುದಿಲ್ಲ.
ಅದು ಯಾಕೋ?
ಕಾರಣ ಉಂಟು.
ಏನಮ್ಮ?
ನಿನ್ನ ಹತ್ರ ಹೇಳಬೇಕು ಅಂತ ಉಂಟಾ?
ಮಗನಾಗಿ ತಿಳಿದುಕೊಳ್ಳುವಂತಹ ಒಂದು ಕುತೂಹಲ, ಹಂಬಲ.
ಹುಡುಗ ಮೊನ್ನೆ ಮೊನ್ನೆ ಹುಟ್ಟಿಕೊಂಡವರು ನೀವು. ಈಗ ನೀನು ನನಗೆ ಹೇಳುದಲ್ಲ ಎಂಥದ್ದು ಬರಬೇಕು, ಕಾರಣ ಹಾಗೆ ಹೀಗೆ ಎಂಥದ್ದು. ಅಲ್ಲಿ ಲಗ್ನ ಕೈದಿದೆ.
ಅಣ್ಣನಿಂದ ಆಜ್ಞಾತಪ್ತನಾಗಿ ಬಂದವ ನಾನು, ಬರ್ಬೇಕು
ನಿನಗೆ ಅಣ್ಣ ಆಜ್ಞೆ ಮಾಡ್ಲಿ, ನನಗೆ ಆಜ್ಞೆ ಮಾಡ್ಲಿಕ್ಕಿರುವವನ ರಾಮ?
ಅಲ್ಲ.
ಹೌದೇನಾ?
ಇದು ಅಣ್ಣನ ಭಿನ್ನಹ ಕೇಳಿಕೆ.
ನನಗೆ ಎಂಥದಾಯ್ತು ಅಂತ
ಹಾಗಲ್ಲ, ನೀವು ಬರಬೇಕು, ಆಶೀರ್ವಾದವನ್ನು ಮಾಡಬೇಕು ಎನ್ನುವ ಹಾಗೆ.
ಹೇಳಬಹುದಿತ್ತು, ಹೇಳಲಾರೆ.
ಹೇಳಲಾರೆ.
ಹುಡುಗ ನೀ ನರಿಯೇ,
ನಾ ನರಿ,
ದೊಡ್ಡ ನರಿ ನೀನು, ಸಾಮಾನ್ಯದವನಲ್ಲ. ಇವನಂತಹ ಒಬ್ಬ ನರಿ ಕುತಂತ್ರಿ ಮತ್ತೊಬ್ಬ ಇಲ್ಲ.
ಬಹುಶಃ
ಎಲ್ಲಿವರೆಗೆ ನನ್ನ ಮಗ ಭರತನನ್ನು ಮೂಲೆಗೆ ಹಾಕಿದ್ದೆ ಇವ.
ನಾ ನರಿಯ.
ನಿಜವಾಗಿ ಆದ್ರೆ ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ ಅಂತ ಆಗಬೇಕು ಹುಟ್ಟಿದ್ದ ಹಾಗೆ. ಪ್ರಪಂಚ ಜನರೆಲ್ಲ ಹಾಗೆ ಹೇಳ್ಬೇಕಾ ಬೇಡವಾ? ಈಗ ಒಬ್ಬರಾದ್ರೆ ಹಾಗೆ ಹೇಳ್ತಾರ? ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ರಾಮ ಎಲ್ಲಿಗೆ ಹೋಗ್ಲಿ ಹೊರಟು ಇವನ ಸವಾರಿ.
ನಾ ನರಿಯಲ್ಲ, ನಾ ಹರಿ.
ಹರಿಯಲ್ಲ, ನಿನ್ನ ಈ ಕುತಂತ್ರ ಬುದ್ಧಿಯಿಂದ ನನ್ನ ಮಗ ಬದಿಗೆ ಹೋದದ್ದು. ಹುಟ್ಟಿದ ಮತ್ತೆ ಆದ್ರೂ ಮೊದಲು ಹೊರಟ ಎಲ್ಲ ಕಡೆಗೆ. ಎಂತದ ಈಗ
ಸಿಕ್ಕಿದ ಅವಕಾಶವನ್ನು ಬಳಸಿಕೊಂಡೆ ತಾಯಿ ನಾನು.
ನೀ ಬಳಸಿಕೊಂಡೆ ನನ್ನ ಮಗನನ್ನ ಎಂತದಕ್ಕೆ ಬದಿಗೆ ಹಾಕಿದ್ದು?
ವಿಧಿಲಿಖಿತವನ್ನು ಮೀರುವುದಕ್ಕೆ ಯಾರಿಂದಲೂ ಸಾಧ್ಯ ಉಂಟೆ?
ವಿಧಿ ಮಾಡ್ತೇನೆ ನಿನಗೆ, ವಿಧಿ ಮಾಡ್ತೇನೆ. ಈಗ ಎಂತದ್ದು?
ನೀವು ಬಾರದೇ ಇದ್ರೆ ಅಣ್ಣ ಕೋಪಿಸಿಕೊಂಡಾನು ತಾಯಿ.
ಯಾರಿಗೆ?
ಶ್ರೀರಾಮಚಂದ್ರಮ
ನಿಮಗೆ ಅವ ಪಟ್ಟ ಇರಲಿಲ್ಲಲ್ಲ, ಸರಿಯಾದ ಸ್ಥಾನವೇ ಸಿಗ್ಲಿಲ್ಲ ನಿಮಗೆಲ್ಲ.
ಇರ್ಲಿಲ್ಲ.
ಈಗಲೇ ಸಿಟ್ಟು ಬರ್ಲಿಕ್ಕೆ ಪ್ರಾರಂಭ ಆಯ್ತಲ್ಲ ಮಕ್ಕಳೇ.
ಹಾಗಲ್ಲಮ್ಮ, ನೀವು ಬರ್ಬೇಕು.
ರಾಮನಿಗೆ ಸಿಟ್ಟು, ನಿನಗೆ ಆದ್ರೂ ಸಿಟ್ಟು ಬಂದಿತ್ತು.
ಹೌದು,
ರಾಮನ ಸಿಟ್ಟು ಪ್ರಪಂಚ ಕಾಣಲಿಲ್ಲ. ಎಂತದ ರಾಮನಿಗೆ ಸಿಟ್ಟು?
ನೀವು ಕಾಣಲಿಲ್ಲ. ಯಾವಾಗಲೂ ಅಣ್ಣ ಜೊತೆಯಲ್ಲಿದ್ದವ ನಾನು. ಈ ಹಿಂದೆ ಯಜ್ಞ ಸಂರಕ್ಷಣೆಗೆ ಹೋಗುವಂತಹ ವೇಳೆ ತಾಟಕಿ ಎನ್ನುವಂತಹ ದಾನವಿತ್ತು.
ಹೌದು,
ಅವಳನ್ನು ಕೊಲ್ಲುವಾಗ ಅಣ್ಣನ ಸಿಟ್ಟನ್ನು ಗಮನಿಸಬೇಕಿತ್ತು.
ನಾ ತಾಟಕಿಯಾ? ತಾಟಕಿ ನಾನು. ಅದೇ ನಾ ಬರೆದಿದ್ರೆ ಅಲ್ಲಿ ತಡ ಆಗುತ್ತದೆ, ರಾಮನಿಗೆ ಸಿಟ್ಟು. ನಾನು ತಾಟಕಿ ಅಲ್ವಾ?
ಯಾಕಮ್ಮ ಅವಳನ್ನು ನಿಮಗೆ ಹೋಲಿಸಿಕೊಳ್ಳುವುದು?
ಮತ್ತೆ ನೀ ಹೇಳಿದಾಗೆ ಅಲ್ವಾ? ಅದಕ್ಕೆ ಹೇಳಿದಿವ ನರಿ ಅಂತೇಳಿ.
ತಾಟಕಿ ಎದುರು ಕಂಡಂತಹ ಸಿಟ್ಟನ್ನು ನೋಡಿದ್ದೇನೆ ಅಂತ ಹೇಳಿದ್ದಮ್ಮ ನಾನು.
ಈಗ ನಾನು ಅಲ್ಲಿಗೆ ಬರಬೇಕಾ?
ನೀವು ಬರಬೇಕು, ದಯಮಾಡಿಸಬೇಕು.
ನೀ ಹೇಳಬೇಕಾದದ್ದಲ್ಲ, ಪಡವಿ ಪಾಲಕನ ಬರ ಹೇಳು.
ಮತ್ತೆ ಪೊಡವೆ ಪಾಲಕನೇ ಬರಬೇಕು.
ಹೌದು.
ಆದಿತ್ತಮ್ಮ.
ಯಾರು?
ಅಪ್ಪ
ನಿನ್ನಪ್ಪ ಬೇಡ ನನಗೆ, ನನಗೆ ಪಡವಿ ಪಾಲಕ ಬೇಕು.
ಅಲ್ಲ, ಪೊಡವೆ ಪಾಲಕ ಅಂದ್ರೆ ದಶರಥ ಚಕ್ರ.
ಅದು ಅವರಿಗೆ ಅರ್ಥ ಆಗುತ್ತದೆ. ನಿನ್ನ ಅಪ್ಪ ಬೇಡ, ಪಡವಿ ಪಾಲಕನ ಬರ ಹೇಳು.
ಹೀಗೆ ಹೇಳಬೇಕು.
ಹೀಗೆ ಹೇಳು, ಇದೇ ಶಬ್ದ ಹೇಳು.
ಆದಿತ್ತು.
ಹೋಗ, ತಡ ಆಗುತ್ತದೆ, ಹೋಗಬೇಕು.